ಹಾಕಿ ಕ್ರೀಡೆಯ ತವರೂರೆನಿಸಿದ ಕೊಡಗು ಜಿಲ್ಲೆಯಲ್ಲಿ ಕ್ರೀಡಾಪಟುಗಳು ಬೇಸರಗೊಂಡಿದ್ದಾರೆ. ಇದಕ್ಕೆ ಕಾರಣ ಸಂಬಂಧಿಸಿದ ಇಲಾಖೆ ಮತ್ತು ಪ್ರತಿನಿಧಿಗಳು ಕೊಡಗಿನಲ್ಲಿ ಕ್ರೀಡಾ ಸೌಲಭ್ಯಗಳ ಬಗ್ಗೆ ಆಸಕ್ತರಾಗಿಲ್ಲ ಎಂಬುದು. ಇದಕ್ಕೆ ಇತ್ತೀಚಿನ ಉದಾಹರಣೆ ಜಿಲ್ಲಾ ಕ್ರೀಡಾಂಗಣಕ್ಕೆ ಒದಗಿರುವ ದುಸ್ಥಿತಿ. ಯಾವುದೇ ದೊಡ್ಡ ಸಮಾವೇಶಗಳು ನಡೆದಾಗಲೂ ಮೊದಲ ಆಘಾತವಾಗುವುದು ಜಿಲ್ಲಾ ಕ್ರೀಡಾಂಗಣಕ್ಕೆ. ದಸರೆಯಲ್ಲಂತೂ ವಾಹನಗಳ ಪಾರ್ಕಿಂಗ್ಗೆ ಇದೇ ಕ್ರೀಡಾಂಗಣ ಬಳಕೆಯಾಗಿದೆ. ಪರಿಸ್ಥಿತಿ ಹೇಗಿದೆ ನೋಡಿ. ಒಂದು ಉದ್ದೇಶಕ್ಕೆ ಬಳಕೆಯಾಗಬೇಕಾಗಿರುವ ಜಿಲ್ಲಾ ಕ್ರೀಡಾಂಗಣವನ್ನು ಬೇರೊಂದು ಉದ್ದೇಶಕ್ಕೆ ಬಳಸಿಕೊಂಡಿದ್ದೂ ಅಲ್ಲದೆ ಆಗಿರುವ ಪ್ರಮಾದವನ್ನು ಸರಿಪಡಿಸಲು ಮತ್ತಷ್ಟು ಹಣ ಖರ್ಚು ಮಾಡುವುದು ಸರಿಯೇ ಎಂಬುದು ಕ್ರೀಡಾಸಕ್ತರ ಅಭಿಪ್ರಾಯ. ಮ್ಯಾನ್ಸ್ ಕಾಂಪೌಂಡ್ ಎಂದೇ ಕರೆಸಿಕೊಳ್ಳುವ ಬ್ರಿಟಿಷರ ಕಾಲದ ಈ ಮೈದಾನ ಇಂದು ಜಿಲ್ಲಾ ಕ್ರೀಡಾಂಗಣವಾಗಿದೆ. ಅದನ್ನು ಉಳಿಸಿಕೊಳ್ಳುವ, ಭವಿಷ್ಯದ ಕ್ರೀಡಾಪಟುಗಳ ತಾಲೀಮು ತರಬೇತಿಗೆ ಕಾಪಿಟ್ಟುಕೊಳ್ಳುವ ಕೆಲಸವಾಗಬೇಕಿದೆ. ಈ ಬಗ್ಗೆ ಕೊಡಗಿನ ಹಿರಿಯ ಕ್ರೀಡಾಪಟುಗಳಾದ ಎ ಸಿ ದೇವಯ್ಯ ಮತ್ತು ಕರುಣ್ ಕಾಳಪ್ಪ ಹೀಗೆ ಹೇಳುತ್ತಾರೆ.
ಬಹುಶಃ ಜಿಲ್ಲಾ ಕ್ರೀಡಾಂಗಣ, ಜನರಲ್ ತಿಮ್ಮಯ್ಯ ಕ್ರೀಡಾಂಗಣದ ಪರಿಸ್ಥಿತಿ ಯಾವಾಗ ದಸರಾ ಬಂತು ಅದರ ಮಾರನೇ ದಿವಸ ಸುದ್ದಿ ಆಯ್ತದೆ. ಅಧೋಗತಿಯಲ್ಲಿರುವ ಈ ಕ್ರೀಡಾಂಗಣ ವಾಹನ ನಿಲುಗಡೆಗೆ ಒಂದು ಪಾರ್ಕಿಂಗ್ ವ್ಯವಸ್ಥೆಯಾಗಿ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಮಾಡ್ತದೆ. ಇದಕ್ಕೆ ಸಂಬಂಧಪಟ್ಟಂಗೆ ವರ್ಷಂಪ್ರತಿ ನಾವು ಕ್ರೀಡಾಂಗಣ ರಕ್ಷಣಾ ಸಮಿತಿಯವರು ಹಲವಷ್ಟು ಬಾರಿ ಮನವಿ ಮಾಡ್ಕೊಂಡಿದ್ದೀವಿ. ಮ್ಯಾನ್ಸ್ ಕಾಂಪೌಂಡ್ ಕ್ರೀಡಾ ಕ್ರೀಡಾಂಗಣವಾಗಿಯೇ ಉಳೀಲಿ, ಆಟ ಆಡೋಕ್ಕೆ ಇಲ್ಲಿ ಆಟಗಾರರಿಗೆ ಯಾವುದೇ ಒಂದು ಸುಸಜ್ಜಿತ ಮೈದಾನ ಇಲ್ಲ. ಆಟಗಾರರು ತಮ್ಮ ಪ್ರತಿಭೆಯನ್ನು ಹೊರಹೊಮ್ಮಲು ಇರುವ ಏಕೈಕ ಮೈದಾನ ಈ ನಮ್ಮ ಜಿಲ್ಲಾ ಕ್ರೀಡಾಂಗಣ. ಅದರ ವ್ಯವಸ್ಥೆ ಇಷ್ಟು ಹಾಳಾಗಕ್ಕೆ ನಾನು ಪೊಲೀಸ್ ಇಲಾಖೆಯವ್ರನ್ನ ಒಂದು ಪ್ರಶ್ನೆ ಮಾಡೋಕ್ಕೆ ಇಚ್ಛೆ ಪಡ್ತೀನಿ. ದಸರಾ ಬರುವಾಗ ಎಲ್ಲೆಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡೋ ಸಂದರ್ಭದಲ್ಲಿ ಮ್ಯಾನ್ಸ್ ಕಾಂಪೌಂಡಿಗೆ ಮೊದಲ ಪ್ರಾಶಸ್ತ್ಯ ಕೊಡ್ತೀರಾ, ಅದೇ ಜಿಲ್ಲಾ ಪೊಲೀಸ್ ಮೈದಾನವನ್ನು ಮಾತ್ರ ತಾವು ಸುಸಜ್ಜಿತವಾಗಿ ಇಟ್ಕೊಂಡು ಅದು ಯಾವುದೇ ರೀತಿ ದುರಸ್ತಿಯಾಗದ ಹಾಳಾಗದ ರೀತಿಯಲ್ಲಿ ಇಟ್ಕೊಂಡು ಇಲ್ಲಿ ಕ್ರೀಡಾಪಟುಗಳು ತಮ್ಮ ಕ್ರೀಡೆಯನ್ನು ಕ್ರೀಡಾ ಕೌಶಲ್ಯವನ್ನು ಬೆಳೆಸ್ಕೊಳ್ಳೋ ಈ ಜಾಗಕ್ಕೆ ಮಾತ್ರ ಈ ಒಂದು ಅಪಚಾರ ತಾವು ಎಸಗ್ತಾ ಇದ್ದೀರಾ. ಈಗಾಗಲೇ ನಾನು ನಮ್ಮ ಮಾಜಿ ಎಮ್ ಎಲ್ ಸಿ ಆದ ಅರುಣ್ ಮಾಚೇರವರನ್ನು ಸಹ ನಾನು ಮಾತಾಡಿದ್ದೀನಿ. ಬಹುಶಃ ಕ್ರೀಡಾ ಪ್ರಾಧಿಕಾರದ ಉಪಾಧ್ಯಕ್ಷರಾಗಿ ಅವರು ಆಯ್ಕೆಯಾಗಿದ್ದಾರೆ. ಜಿಲ್ಲಾ ಕ್ರೀಡಾಂಗಣಕ್ಕೆ ಒಂದು ಸುಸಜ್ಜಿತ ಸಿಂಥೆಟಿಕ್ ಅಥ್ಲೆಟಿಕ್ ಟ್ರ್ಯಾಕನ್ನು ಅಳವಡಿಸಿಕೊಡ್ಬೇಕು ಅಂತ ಒಂದು ಮನವಿ ಮಾಡಿದ್ದೀನಿ. ಮಾನ್ಯ ಶಾಸಕರಾದ ಮಂತರ್ಗೌಡರ ನೇತೃತ್ವದಲ್ಲಿ ಈಗಾಗಲೇ ಅವರೊಂದು ಪ್ರಪೋಸಲ್ ಸಹ ಯೂತ್ ಸರ್ವಿಸ್ ಮುಖಾಂತರ ಒಂದು ಸಿಂಥೆಟಿಕ್ ಟರ್ಫ್ಗೆ ಪ್ರಪೋಸಲ್ ಬೇರೆ ಕಳಿಸಿದ್ದಾರೆ ಅಂತ ಹೇಳೋ ಒಂದು ಮಾಹಿತಿ ಬೇರೆ ನಮ್ಮ ಎಮ್ ಎಲ್ ಎ ಅವರ ಮುಖಾಂತರ ಸಿಕ್ಕಿದೆ. ಅಟ್ಲೀಸ್ಟ್ ಕ್ರೀಡಾಂಗಣ ಕ್ರೀಡಾಪಟುಗಳಿಗೆ ಮೀಸಲಿರಲಿ. ಗಾಂಧಿ ಮಂಟಪದ ಮೈದಾನ ಹಾಳಾಗಿದೆ. ಎಫ್ ಎಂ ಸಿ ಕಾಲೇಜ್ ಮೈದಾನ ಯೂನಿವರ್ಸಿಟಿ ಗ್ರೌಂಡ್ ಅಂತೇಳಿ ಕಾಲೇಜವರು ಇಟ್ಕೊಂಡಿದ್ದಾರೆ. ಇಲ್ಲಿ ಸ್ಪೋರ್ಟ್ಸ್ ಹಾಸ್ಟೆಲ್, ನಮ್ಮ ಸಾಯಿ ಹಾಸ್ಟೆಲ್ ಅವರು ಆಸ್ಟ್ರೋಟರ್ಫ್ ಇರೋದಕ್ಕೆ ವರ್ಷ ವಾರದ ಕೊನೆ ಎರಡು ದಿವಸ ಮಾತ್ರ ನಮ್ಮ ಸಾರ್ವಜನಿಕರಿಗೆ ಆಟ ಆಡೋಕ್ಕೆ ಬಿಡ್ತಾ ಇದ್ದಾರೆ. ಯಾವುದೇ ಒಂದು ಮೈದಾನ ಇಲ್ಲದಿರುವ ಪರಿಸ್ಥಿತಿಯಲ್ಲಿ ಇರುವ ಮ್ಯಾನ್ಸ್ ಕಾಂಪೌಂಡ್ ಜಿಲ್ಲಾ ಕ್ರೀಡಾಂಗಣವನ್ನು ನಾವು ಉಳಿಸಿಕೊಳ್ಳೋದು ಅತ್ಯವಶ್ಯ ಅಂತ ಹೇಳುತ್ತಾ, ನಾನು ದಯವಿಟ್ಟು ಸಂಬಂಧಪಟ್ಟವರು ಇದ್ರ ಬಗ್ಗೆ ತುರ್ತು ಕ್ರಮ ವಹಿಸಿ ಅಟ್ಲೀಸ್ಟ್ ಒಂದು ಸಿಂಥೆಟಿಕ್ ಟರ್ಫ್ ಅಳವಡಿಸಿಕೊಡಲಿ ಅಂತ ನಾನು ಈ ಮೂಲಕ.
ನಾವು ಬಾಲ್ಯದಲ್ಲಿ ಆಟ ಆಡಿದಂಥ ಒಂದು ಮ್ಯಾನ್ಸ್ ಕಂಪೌಂಡ್ ಅಂತ ಕೇ ಏನು ನಾವು ಹೇಳ್ತೇವೆ, ಆ ಮೈದಾನದ ಬಗ್ಗೆ ಮಾತಾಡಲಿಕ್ಕೆ ನಿಮ್ಮ ಮುಂದೆ ಬಂದಿದ್ದೇನೆ. ಆ ಮೈದಾನಕ್ಕೆ ಮ್ಯಾನ್ಸ್ ಕಂಪೌಂಡ್ ಅನ್ನೋ ಹೆಸರು ಬಂದದ್ದೇ ಒಂದು ಇತಿಹಾಸ. ಅದಕ್ಕೆ ಬಹಳ ಪ್ರಾಮುಖ್ಯತೆಯನ್ನು ಇತ್ತು. ಆ ಮೈದಾನದಲ್ಲಿ ಭಾಳಷ್ಟು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳು ಹಾಕಿಯಲ್ಲಾಗಲಿ ಕ್ರಿಕೆಟಲ್ಲಾಗಲಿ ಬೆಳೆದು ಬಂದಂಥದ್ದು ಕೂಡ ನಮಗೆಲ್ಲರಿಗೂ ತಿಳಿದಿದೆ. ಆದರೆ ಇಂದಿನ ವ್ಯವಸ್ಥೆಯನ್ನು ನೋಡಿದಾಗ, ಇಂದು ಬೆಂಗಳೂರಿಂದ ಬಂದೆ ನಾನು, ನನ್ನ ಮನೆ ಹತ್ರನೇ ಮೈದಾನ ಇರೋದು. ಮೈದಾನದಲ್ಲಿ ನೋಡುವಾಗ ವಾಸ್ತವವಾಗಿ ಯಾರು ತಪ್ಪು ತಿಳ್ಕೊಳ್ಬೇಡಿ, ಮೈದಾನದ ಮೇಲೆ ಅತ್ಯಾಚಾರ ಆಗಿದೆ ಅನ್ನೋದಕ್ಕೆ ಇಷ್ಟಪಡ್ತೇನೆ ನಾನು, ಅಥವಾ ಬಯಸ್ತೇನೆ ಹೇಳೋದಕ್ಕೆ. ಅಷ್ಟು ಕೆಟ್ಟ ರೀತಿಯಲ್ಲಿದೆ ಆ ಮೈದಾನ, ಒಂದು ನಾಟಿ ಗದ್ದೆಗಿಂತ ಕಡೆಯಾಗಿ ಕಾಣ್ತಾ ಇದೆ. ತುಂಬ ಬೇಸರವಾಯಿತು ಅದನ್ನು ನೋಡಿ. ಇದು ಆಗಬಾರ್ದು. ಯಾವುದೋ ರೀತಿಗೆ ನಾವು ಮೈದಾನಗಳನ್ನು ಈ ದಸರಾಕ್ಕೆ ಪ್ರಾಮುಖ್ಯತೆ ಕೊಟ್ಟಿದ್ದೇವೆ ಹೊರತು ಇಂದಿನ ತಿಮ್ಮಯ್ಯ ಕ್ರೀಡಾಂಗಣ ಅಂತ ಏನು ನಾವು ಕರೀತೇವೆ ಅದಕ್ಕೆ ಆ ಪ್ರಾಮುಖ್ಯತೆ ಸಿಕ್ಕಿಲ್ಲ, ಸಿಗ್ತಾ ಇಲ್ಲ. ಅದರಿಂದ ಈ ಜಿಲ್ಲೆಯ ಜಿಲ್ಲಾಧಿಕಾರಿ ಆಗಿರ್ಬೋದು ಅಥವಾ ಈ ವ್ಯವಸ್ಥೆಯನ್ನು ಯಾರು ಮುಂದಾಳತ್ವವನ್ನು ವಹಿಸುತ್ತಾರೋ ಅದನ್ನು ನೀವು ಸರಿಪಡಿಸಬೇಕು. ಯಾಕಂತ ಹೇಳಿದರೆ ಈ ಮೈದಾನಕ್ಕೆ ಭಾರಿ ಇತಿಹಾಸ ಇದೆ, ಪ್ರಾಮುಖ್ಯತೆ ಇದೆ, ಅದನ್ನು ಉಳಿಸ್ಕೊಡ್ಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ನಾನು ಕೇಳಿಕೊಳ್ತೇನೆ. ಇದು ನಮ್ಮೊಂದೊಬ್ಬ ಹಾಕಿ ಆಟಗಾರನಾಗಿ, ಎಲ್ಲ ಆಟಗಾರರಾಗಿ ಅಥವಾ ಕ್ರೀಡಾಪಟುಗಳ ಪರವಾಗಿ ಅಲ್ಲಿ ಕ್ರಿಕೆಟು ನಡೀತಾ ಇತ್ತು, ಗಾಲ್ಫ್ ನಮ್ಮ ಶಂಕರ್ ಸ್ವಾಮಿಯವರ ಒಂದು ಒಂದು ಮನೆ ಅಂತ ಹೇಳ್ಬೋದು. ಅಷ್ಟು ಜನರನ್ನು ಅವರಲ್ಲಿ ಬೆಳೆಸಿಕೊಟ್ಟಿದ್ದಾರೆ. ಗಾಲ್ಫ್ ಆಡ್ತಾ ಇದ್ರು ಅಥವಾ ಫುಟ್ಬಾಲು ಆಡ್ತಾ ಇದ್ವಿ, ಅಥವಾ ನಮ್ಮ ಅಥ್ಲೆಟಿಕ್ಸ್ ಟ್ರ್ಯಾಕು ಕೂಡ ಇತ್ತು. ಅದು ಇವತ್ತು ಮೂಲೆಗೆ ಸೇರಿಬಿಟ್ಟಿದೆ. ಅದನ್ನು ಇನ್ನೊಮ್ಮೆ ಜೀವಂತವಾಗಿಸಬೇಕು ಅಂಥೇಳಿ ನಾನು ಜಿಲ್ಲಾಧಿಕಾರಿಗಳಲ್ಲಿ ಅಥವಾ ಇದನ್ನು ಯಾರು ನಡೆಸಿಕೊಡ್ತಾ ಇದ್ದಾರೋ, ಯೂತ್ ಸರ್ವಿಸಸ್ ಅಂಡ್ ಸ್ಪೋರ್ಟ್ಸ್ ಯಾರಿದ್ದಾರೋ ಅದನ್ನು ನಡೆಸ್ಕೊಡ್ಬೇಕಂಥೇಳಿ ನಾನು ನಿಮ್ಮಲ್ಲಿ ವಿನಂತಿ.
ದಸರಾ ಉತ್ಸವದಲ್ಲಿ ವಾಹನಗಳ ಪಾರ್ಕಿಂಗ್ಗೆ ಬಳಸಲಾದ ಮ್ಯಾನ್ಸ್ ಕಾಂಪೌಂಡ್ ಕ್ರೀಡಾಂಗಣದ ಸ್ವಚ್ಛತೆ ಮತ್ತು ದುರಸ್ತಿಗೆ ಇಷ್ಟರಲ್ಲೇ ಕ್ರಮ ಕೈಗೊಳ್ಳಲಾಗುವುದು ಎಂದು ನಗರಸಭಾ ಆಯುಕ್ತರಾದ ರಮೇಶ್ ಚಿತ್ತಾರದೊಂದಿಗೆ ಹೇಳಿದ್ದಾರೆ. ಮಳೆಯ ಹಿನ್ನೆಲೆಯಲ್ಲಿ ಮೈದಾನ ಇನ್ನಷ್ಟು ಕೆಸರುಮಯವಾಗಿದೆ. ಇಡೀ ನಗರದಲ್ಲಿ ಸ್ವಚ್ಛತಾ ಕೆಲಸ ನಡೆಯಬೇಕಿದ್ದು, ಎರಡು ದಿನಗಳಲ್ಲೇ ಮೈದಾನದಲ್ಲಿ ಕೆಲಸ ಆರಂಭಿಸಲಾಗುವುದು ಎಂದು ರಮೇಶ್ ಹೇಳಿದ್ದಾರೆ.
ನಾವು ಈ ಸತಿ ಎರಡು ಸಾವಿರದ ಇಪ್ಪತ್ತೈದನೇ ದಸರಾ ಕಾರ್ಯಕ್ರಮಕ್ಕೆ ಹೊರಗಿಂದ ಬರುವ ವಾಹನಗಳಿಗೆಲ್ಲ ಕೆಲವು ಪಾರ್ಕಿಂಗ್ ಪ್ಲೇಸ್ನ ಮಾಡಿದ್ವಿ. ಅದೇ ರೀತಿ ತಾವು ಹೇಳಿದಾಗೆ ಮ್ಯಾನ್ಸ್ ಕಂಪೌಂಡನ್ನು ಮಾಡಿದ್ವಿ. ಮ್ಯಾನ್ಸ್ ಕಂಪೌಂಡಲ್ಲಿ ಏನಾಗಿದೆ ಅಂದರೆ, ಈ ವರ್ಷ ಮಳೆ ನಿರಂತರವಾಗಿತ್ತು, ಮಳೆಯಿಂದ ಗ್ರೌಂಡ್ ಫುಲ್ ವೆಟ್ಟಾಗಿತ್ತು. ವೆಹಿಕಲ್ ಪಾರ್ಕ್ ಮಾಡೋ ಪಾರ್ಕಿಂಗ್ ಮಾಡೋ ಸಮಯದಲ್ಲಿ ಸ್ವಲ್ಪ ಕೆಸರೆಲ್ಲ ಆಗಿದೆ. ಮತ್ತು ಈಗ ಸ್ನ್ಯಾಕ್ಸ್ ಪ್ಯಾಕೆಟ್ಗಳು, ಆನಂತರ ವಾಟ್ರ್ ಬಾಟ್ಲು ಮತ್ತು ಈ ಥರದ್ದೆಲ್ಲ ಗ್ಲಾಸ್ಗಳೆಲ್ಲ ಇದ್ದಾವೆ. ಸೊ ಅದೆಲ್ಲ ನೋಡಿದ್ದೀವಿ. ನಾವೀಗ ಮಡಿಕೇರಿ ಟೌನ್ ಕ್ಲೀನ್ ಮಾಡ್ತಾ ಇದ್ದೀವಿ. ಇವತ್ತಿಗೆ ಮುಗೀತದೆ. ನಾಳೆ ಮಧ್ಯಾಹ್ನದ ನಂತರ ಅಲ್ಲಿ ಏನಿದೆ ಇದನ್ನೆಲ್ಲ ವೇಸ್ಟ್ ಅಂತ ಹೇಳಿ ಏನು ಹಾಕಿದ್ದಾರೆ ಅದನ್ನೆಲ್ಲ ಕ್ಲೀನ್ ಮಾಡಿ ಕೊಡ್ತೀವಿ. ಹಾಗೆಯೇ ಈಗ ಮಳೆ ಬಿಡ್ತಿ ಬಿಟ್ಟಿದೆ, ಇವತ್ತೊಂದು ಮಳೆ ಇಲ್ಲ. ನಾಳೆ ಅದೇ ರೀತಿ ಕಡಿಮೆ ಆದರೆ ನಾಡ್ದು ನಾವೊಂದು ಗ್ರೌಂಡ್ನ ಅದೇನು ಡ್ಯಾಮೇಜ್ ಆಗಿದೆ ಅದನ್ನೆಲ್ಲ ನಾವು ರೆಡಿ ಮಾಡಿ ಕೊಡ್ತೀವಿ. ಆಟ ಆಡಲಿಕ್ಕೆ ಶುರು ಮಾಡಿ ಮಾಡ್ತೀವಿ.
ಜನರು ಧ್ವನಿ ಎತ್ತದೇ ಇದ್ದರೆ ವ್ಯವಸ್ಥೆಗಳು ಸುಧಾರಿಸಲಾರವು. ಕ್ರೀಡಾಪಟುಗಳು ಇದಕ್ಕೆ ಹೊರತಲ್ಲ. ಕ್ರೀಡಾ ಇಲಾಖೆ ವಿರುದ್ಧ ಹಿಂದಿನಿಂದಲೂ ಆರೋಪಗಳು ಇದ್ದೇ ಇವೆ. ದಸರಾ ಕ್ರೀಡಾ ಸಮಿತಿಗೆ ಸಹಕಾರ ನೀಡದ ಮತ್ತು ದಸರಾ ಕ್ರೀಡೋತ್ಸವಕ್ಕೂ ನೆರವಿಗೆ ಬಾರದ ಇಲಾಖೆ ಸುಸ್ಥಿತಿಯಲ್ಲಿದ್ದ ಕ್ರೀಡಾಂಗಣವನ್ನು ವಾಹನ ಪಾರ್ಕಿಂಗ್ಗೆ ಬಿಟ್ಟುಕೊಟ್ಟ ಔಚಿತ್ಯದ ಬಗ್ಗೆ ಜನರು ಮಾತನಾಡಿಕೊಳ್ಳುವಂತಾಗಿದೆ.